ಹಲೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಾನಿವತ್ತು ಏನು ಮಾಡ್ತೀನಿ ಅಂತ ನೀವೇ ನೋಡ್ತಾ ಇರಿ. ನಾನಂತೂ ಒಟ್ಟು ಕೆಲಸ ಮಾಡ್ತಾನೇ ಇರಬೇಕು ಅಷ್ಟೇ. ನಾನು ನನ್ನ ಕೆಲಸ ಮಾಡ್ತಾ ಇರೋದೇ ನಂದು ಒಂದು ಆ್ಯಕ್ಟಿವ್ನೆಸ್. ಹಾಗಾಗಿ ನಾನು ಏನಾದರೂ ಒಂದು ಮಾಡ್ತಾನೇ ಇರ್ತೀನಿ.
ವಿಡಿಯೋ.
ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಂಡೆ ಗಿಡ ಇತ್ತು ನಂದು ಗುಲಾಬಿ ಗಿಡದಲ್ಲಿ, ಅದು ಮತ್ತು ಸ್ವಲ್ಪ ಮೆಣಸಿನ ಗಿಡ ಇತ್ತು, ಹಾಗಾಗಿ ಎರಡು ಸೇರಿಸಿ ನೆಡ್ತಾ ಇದ್ದೇನೆ. ನೋಡಿ, ನಾನು ಈ ಥರ ತೋಡು ತಕ್ಕೊಂಡು ಅದರಲ್ಲಿ ನೆ ನೆಡ್ತೇನೆ. ಸ್ವಲ್ಪ ಗಟ್ಟಿ ಇತ್ತು ಮಣ್ಣು, ಆಗಿವಾಗ ಪಿಕ್ಕಾಸ್ ಕೂಡ ಕಟ್ಟಾಯಿತು. ನನಗೆ ತುಂಬ ಕಷ್ಟ ಆಯಿತು ಹಾಗೆ ಅಗಿಲಿಕ್ಕೆ, ಹಾರೆಯಲ್ಲಿ ಅಗಿಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಸೊಯಿಂಗೋಲನ್ನು ಯೂಸ್ ಮಾಡಿ ಮಣ್ಣನ್ನು ತೆಗೆದೆ. ಈಗ ನೋಡಿ, ಗುಲಾಬಿ ಗಿಡದಲ್ಲಿರೋ ಬೆಂಡೆ ಗಿಡ ತೆಗಿತಾ ಇದ್ದೇನೆ. ನೋಡಿ, ಎಲ್ಲ ತೆಗೆದುಬಿಟ್ಟು ಎಲ್ಲ ಒಟ್ಟು ಮಾಡಿ ಒಂದು ಸ್ವಲ್ಪ ಬೆಂಡೆ ಗಿಡ ನೆಡ್ತೇನೆ, ಮತ್ತು ಒಂದು ಸ್ವಲ್ಪ ಮೆಣಸಿನ ಗಿಡ ನೆಡ್ತೇನೆ.
ಅಲ್ಲಿ ಊಟ ಹಾಕ್ಲಿಲ್ಲ ಮಾರ್ರೆ.
ನೋಡಿ, ಮೆಣಸಿನ ಗಿಡ ಇದು ನಾನು ಮಲ್ಲಿಗೆ ಗಿಡದಲ್ಲಿ ಹಾಕಿದ್ದೆ. ಅದು ತೆಗಿಬೇಕು, ತೆಗೆದು ಬಿಸಾಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನೆಡುವ ಅಂತ. ತುಂಬ ದೊಡ್ಡದಾಗಿದೆ, ಫ್ರೈ ಆಗಿದೆ ಅದಕ್ಕೆ ತುಂಬ. ಹಾಗೆ ನಾನು ನೆಟ್ಟಿಟ್ಟಿದ್ದು ಬಸಳೆಯಲ್ಲಿ ನೆಟ್ಟಿಟ್ಟಿದ್ದೆ, ಅದೇ ಬಸಳೆ ಜೊತೆಯಲ್ಲಿ ಸ್ವಲ್ಪ ನೆಟ್ಟಿಟ್ಟಿದ್ದೆ ಮೆಣಸಿನ ಗಿಡ, ಅದನ್ನು ಸೇರಿಸ್ಬಿಟ್ಟು ನೆಡ್ತೀನಿ. ಮೊದಲಿಗೆ ನಾನು ಬೆಂಡೆ ಗಿಡವನ್ನು ಒಂದು ಸ್ವಲ್ಪ ನೆಟ್ಕೊಳ್ತೇನೆ, ಚಿಕ್ಕ ಚಿಕ್ಕದಲ್ಲ, ಹಾಗಾಗಿ ಬೆಂಡೆ ಗಿಡವನ್ನು ಮೊದಲಿಗೆ ನೆಡ್ತೇನೆ. ಬೆಂಡೆ ಗಿಡ ಒಂದು ತೋಡಲ್ಲಿ ನೆಟ್ಟಿದ್ದೇನೆ, ಒಂದು ಏರಿಯಾಗಷ್ಟು ನೆಟ್ಟಿದ್ದೇನೆ, ಇನ್ನು ಸ್ವಲ್ಪ ಇರಲಿ ಅಂತ. ಹಾಗಾಗಿ ಈಗ ಮೆಣಸಿನ ಗಿಡ ನೆಡ್ತೇನೆ. ಇದಕ್ಕೆ ನಾನು ಏನು ಹಾಕಿಲ್ಲ. ಮತ್ತು ಮೇಲಿಂದ ನಾನು ಅದರ ಜೀವ ಬಂದ ನಂತರ ಸ್ವಲ್ಪ ಗೊಬ್ಬರ, ಸುಫಲ ಮತ್ತು ಹಿಂಡಿದು ನೀರನ್ನು ಫರ್ಟಿಲೈಸರ್ ಮಾಡಿ ಹಾಕ್ತೇನೆ. ಶೇಂಗಾ ಹಿಂಡಿ ಮತ್ತು ಕಹಿಬೇವಿದು ಹಿಂಡಿದು ಫರ್ಟಿಲೈಸರ್ ಮಾಡಿ ಹಾಕ್ತೇನೆ. ಆದರೆ ಸಹ ನಂದು ಗಿಡ ಉಳೀತದೆ, ಎಂತ ಮಾಡೋದು, ಅದು ಸಾಯ್ತದೆ, ಬೇಜಾರಾಗ್ತದೆ ನೋಡುವಾಗ. ನೆಡಲಿಕ್ಕೆ ನನ್ನ ಹತ್ರ ಪೇ ಜಾಗ ಅಷ್ಟು ಇಲ್ಲ. ನಾನು ಇದು ಇದು ಕೂಡ ಬೇರೆಯವ್ರ ಜಾಗ, ನಾನು <laughs> ಯೂಸ್ ಮಾಡ್ಕೊಳ್ತೀನಿ, ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ಅವ್ರು ಏನು ಹೇಳಲ್ಲ, ಅವ್ರ ಜೊತೆ ನಾನು ಕ್ಲೋಸ್ ಇದ್ದೇನೆ, ಅವ್ರಿಗೆ ಗೊತ್ತುಂಟು ನಾನು ಮಾಡ್ತೇನೆ ಅಂತ, ಅವ್ರಿಗೆ ಖುಷಿಯಾಗುತ್ತೆ ನಾನು ಮಾಡ್ತೀನಿ ಅಂತೇಳಿ. ತುಂಬ ಅಪ್ರಿಸಿಯೇಟ್ ಮಾಡ್ತಾರೆ, ಅವರು ಸಹ ಕೆಲಸ ಮಾಡುವವರು. ಹಾಗಾಗಿ ನೋಡಿ ಮಾಡಿದ್ದೇನೆ. ಈಗ ನೀರು ಹಾಕ್ತೇನೆ ಇದಕ್ಕೆ. ನೀರು ನಾವು ಯಾವಾಗಲೂ ನೀರನ್ನು ಚೆನ್ನಾಗಿ ಹಾಕಬೇಕು. ನೀರು ಹಾಕಲಿಲ್ಲ ಅಂದರೆ ಸತ್ತೋಗ್ಬಿಡುತ್ತೆ ಗಿಡ. ನಾವು ನೆಟ್ಟಾಗ ಬಾಡಲಿಕ್ಕೆ ಬಿಡಬಾರ್ದು ಗಿಡಗಳನ್ನು, ಚಂದ ನೀರು ಹಾಕಿದರೆ ಅದು ಸಾಯೋದಿಲ್ಲ. ನೋಡಿ, ನೀರು ಕಂಪ್ಲೀಟ್ ಹಾಕಿದೆ ನಾನು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೇನೆ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಿ ಅಂತ ನನಗೆ ನಂಬಿಕೆ ಉಂಟು, ಹಾಗಾಗಿ ನಿಮಗೆ ಕೇಳ್ಕೊಳ್ತಿದ್ದೇನೆ.